ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಮತ್ತು ಮಾರೇನಹಳ್ಳಿ ಗ್ರಾಮ ಪಂಚಾಯಿತಿ ಸಹಯೋಗದೊಂದಿಗೆ ಕ್ಷೇತ್ರದ ಮಾರೇನಹಳ್ಳಿ ಗ್ರಾಮದಲ್ಲಿ ಗುರುವಾರ ಏರ್ಪಡಿಸಿದ್ದ ಸಾಮೂಹಿಕ ಸೀಮಂತ ಕಾರ್ಯಕ್ರಮದಲ್ಲಿ ಸಮಾಜ ಸೇವಕರಾದ ಶ್ರೀಮತಿ ಮೀನಾಕ್ಷಿ ಕೃಷ್ಣ ಭೈರೇಗೌಡರವರು ಸುಮಾರು 65 ಗರ್ಭಿಣಿಯರಿಗೆ ಬಾಗಿನ ಅರ್ಪಿಸಿ, ಉಡಿ ತುಂಬಿ, ಅರಿಶಿನ ಕುಂಕುಮ ಹಚ್ಚಿ, ಹೂ ಮುಡಿಸಿ ಸಾಮೂಹಿಕ ಸೀಮಂತ ನೆರವೇರಿಸಿದರು. ನಂತರ ಅವರು ಮಾತನಾಡಿ, ಮಾರೇನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ 10 ಹಳ್ಳಿಗಳಲ್ಲಿ ಆರ್ಥಿಕವಾಗಿ ಹಿಂದುಳಿದ ಕುಟುಂಬಗಳಲ್ಲಿನ ಸುಮಾರು 65 ಗರ್ಭಿಣಿಯರನ್ನು ಗುರುತಿಸಿ ಅವರಿಗೆ ತವರು ಮನೆಯಲ್ಲಿ ನೆರವೇರಿಸುವಂತೆಯೇ ಅತ್ಯಂತ ಶಾಸ್ತ್ರೋಕ್ತ ರೀತಿಯಲ್ಲಿ ಸೀಮಂತ ನೆರವೇರಿಸುತ್ತಿರೋ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಹಾಗೂ ಮಾರೇನಹಳ್ಳಿ ಗ್ರಾಮ ಪಂಚಾಯಿತಿಯ ಕ್ರಮ ಪ್ರಶಂಸಾರ್ಹವಾದುದು ಎಂದರು. ಮಾರೇನಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಸನ್ಮಾನ್ಯ ಶ್ರೀ ಪಿ ರಾಹುಲ್ ರವರು ಮಾತನಾಡಿ, ಬಿಡುವಿಲ್ಲದ ಕೆಲಸದ ನಡುವೆಯೂ ಗ್ರಾಮ ಪಂಚಾಯಿತಿ ವತಿಯಿಂದ ಏರ್ಪಡಿಸಿದ್ದ ಸೀಮಂತ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಗರ್ಭಿಣಿ ಮಹಿಳೆಯರಿಗೆ ಸೀಮಂತ ಕಾರ್ಯ ನೆರೆಸುವ ಮೂಲಕ ಹರಸಿ ಹಾರೈಸಿರೋ ಸಮಾಜ ಸೇವಕರಾದ ಶ್ರೀಮತಿ ಮೀನಾಕ್ಷಿ ಕೃಷ್ಣ ಭೈರೇಗೌಡರವರಿಗೆ ಗ್ರಾಮ ಪಂಚಾಯಿತಿ ಸರ್ವ ಸದಸ್ಯರ ಪರವಾಗಿ ಅನಂತ ಧನ್ಯವಾದ ಅರ್ಪಿಸುತ್ತೇನೆ. ಇದೇ ಕಾರ್ಯಕ್ರಮದಲ್ಲಿ ಮಹಿಳಾ ಸಬಲೀಕರಣದ ದಿಸೆಯಲ್ಲಿ ಮಾರೇನಹಳ್ಳಿ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರು, ಕಾಂಗ್ರೆಸ್ ಹಿರಿಯ ಮುಖಂಡರಾದ ಸನ್ಮಾನ್ಯ ಶ್ರೀ ಆಂಜಿನಪ್ಪ ಪುಟ್ಟೂರವರಿಗೆ ಹಾಗೂ ಮಾರೇನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಹಲವು ಮುಖಂಡರ ಸಹಕಾರದೊಂದಿಗೆ ಆರ್ಥಿಕವಾಗಿ ಹಿಂದುಳಿದ ಸುಮಾರು 50ಕ್ಕೂ ಹೆಚ್ಚು ಮಹಿಳೆಯರಿಗೆ ಉಚಿತ ಹೊಲಿಗೆ ಯಂತ್ರಗಳನ್ನು ವಿತರಿಸುವ ಮೂಲಕ ನೆರವು ನೀಡಲಾಗಿದೆ. ಮಹಿಳೆಯರು ಇದರ ಸದುಪಯೋಗ ಪಡೆದುಕೊಂಡು ಆರ್ಥಿಕವಾಗಿ ಮುಂದೆ ಬರುವಂತಾಗಲಿ ಎಂದು ಶುಭ ಹಾರೈಸಿದರು. ಕಾರ್ಯಕ್ರಮದಲ್ಲಿ ಮಾರೇನಹಳ್ಳಿ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರು, ಕಾಂಗ್ರೆಸ್ ಮುಖಂಡರಾದ ಸನ್ಮಾನ್ಯ ಶ್ರೀ ಆಂಜಿನಪ್ಪ ಪುಟ್ಟೂರವರು, ಯಲಹಂಕ ತಾಲೂಕು ಭೂನ್ಯಾಯ ಮಂಡಳಿ ಸದಸ್ಯ ಶ್ರೀ ನಾಗರಾಜ್, ಮಾಜಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಮಾನ್ಯ ಶ್ರೀ ಚೊಕ್ಕನಹಳ್ಳಿ ವಿ ನಂಜೇಗೌಡರವರು, ಸದಸ್ಯರಾದ ಶ್ರೀಮತಿ ಗೀತಾ ಆನಂದ್ ಕುಮಾರ್ ರವರು ಮತ್ತು ಮಾಜಿ ಅಧ್ಯಕ್ಷರು, ಮಾಜಿ ಉಪಾಧ್ಯಕ್ಷರು, ಗ್ರಾಮ ಪಂಚಾಯಿತಿ ಹಾಲಿ ಸದಸ್ಯರುಗಳು, ಪಿಡಿಒ ಸುಮಾರವರು, ಕಾಂಗ್ರೆಸ್ ಹಿರಿಯ ಮುಖಂಡರಾದ ಚಾಖಾಲಟ್ಟಿ ಶ್ರೀ ಚಿಕ್ಕಪ್ಪಯ್ಯನವರು ಮತ್ತು 1000ಕ್ಕೂ ಹೆಚ್ಚು ಮಹಿಳೆಯರು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. ಇದೇ ಸಂದರ್ಭದಲ್ಲಿ ಆರೋಗ್ಯ ತಪಾಸಣೆ ಮತ್ತು ಎಲ್ಲರಿಗೂ ಭೋಜನದ ವ್ಯವಸ್ಥೆಯನ್ನ ಅಚ್ಚುಕಟ್ಟಾಗಿ ನೆರವೇರಿಸಿದರು.
ಆಗಲಿ ಅಥವಾ ನಮ್ಮ ಡಿಸ್ಟ್ರಿಕ್ಟ್ ಅಲ್ಲಾಗಲಿ ಅಥವಾ ನಮ್ಮ BBMP ವತಿಯಲ್ಲಾಗಲಿ, ಎಲ್ಲಿ ಹೋದ್ರೂ ಮಹಿಳೆಯರಿಗೆ ಇದೇ ಒಂದು ಕೋರಿಕೆ ಇರ್ತದೆ, ಏನೋ ಒಂದು ನಮಗೆ ಮನೇಲೇ ಕೂತ್ಕೊಂಡು ಕೆಲಸ ಮಾಡೋಂಗೆ ಏನಾದರೂ ಒಂದು ಅನುಕೂಲ ಮಾಡಿಕೊಡಿ ಅಂತ. ಸೊ ಅದನ್ನ ಅರಿವು ತಗೊಂಡು ಇವತ್ತು ಸುಮಾರು.
50 ಜನಕ್ಕೆ ಸೂಯಿಂಗ್ ಮಿಷಿನ್ ವಿತರಣೆ ಮಾಡ್ತಾ ಇದ್ದಾರೆ. ದಯವಿಟ್ಟು ನೋಡಿ, ಸೂಯಿಂಗ್ ಮಿಷಿನು ಸುಮ್ಮನೆ ನನಗೆ ಯಾವುದೋ ಒಂದು ವಸ್ತು ನನಗೆ ಸಿಗ್ತಾ ಇದೆ, ಅದನ್ನ ಮನೆಗೆ ತಗೊಂಡೋಗಿ 2 ವಾರ ಸುಮ್ಮನೆ ಏನೋ ಅದು ಇದು ಹೊಲ್ಕೊಂಡು ಆಮೇಲೆ ಅದ್ರ ಮೇಲೆ ಬಟ್ಟೆ ಹಾಕೋದು ಅಥವಾ ಅದನ್ನ ಮುಚ್ಚಾಕೋದು ಅಂಥದ್ದು ಕೆಲಸ ದಯವಿಟ್ಟು ಮಾಡಿಕೊಂಡು ಹೋಗ್ಬೇಡಿ. ಯಾಕಂದ್ರೆ ನಾನು ಸುಮಾರು ಕಡೆ ನೋಡಿದ್ದೀನಿ, ಸೂಯಿಂಗ್ ಮಿಷಿನ್ ತಗೊಳ್ಳೋವಾಗ ಎಲ್ಲ ಆಸಕ್ತಿಯಿಂದ ತಗೋತಾರೆ, ಬಟ್ ಒಂದು 3-4 ತಿಂಗಳಾದ್ಮೇಲೆ ಆ ಸೂಯಿಂಗ್ ಮಿಷಿನ್ ಅಲ್ಲಿ ಏನ್ ಮಾಡ್ತಾ ಇದ್ದೀರಾ ಅಂತ ಕೇಳಿದ್ರೆ ಯಾರಿಗೂ ಇದು ಏನು ಹೇಳೋದಕ್ಕೇನೆ ಬರೋದಿಲ್ಲ. ಸೊ ಸೂಯಿಂಗ್ ಮಿಷಿನ್ ಏನಕ್ಕೋಸ್ಕರ ಕೊಡ್ತಾ ಇರೋದು ಅಂದ್ರೆ, ಎಲ್ಲೋ ನಿಮ್ಮ ಕಡೆ, ನಿಮ್ಮ ಮನೆ ಸುತ್ತಮುತ್ತ, ನಿಮ್ಮ ಫ್ಯಾಮಿಲಿ ಆಗ್ಲಿ ಅಥವಾ ನಿಮ್ಮ ಬಡಾವಣೆಗಳಲ್ಲಾಗ್ಲಿ ಎಲ್ಲೋ ಒಂದು ಕಡೆ ಸ್ಟಿಚಿಂಗು, ಎಂಬ್ರಾಯ್ಡ್ರಿ, ಸಿಂಪಲ್ ಆಗಿ ಹೊಲಿಯೋದನ್ನ ಕಲ್ತ್ಕೊಂಡು, ಸುಮಾರು ಜನಕ್ಕೆ ಸ್ಟಿಚಿಂಗ್ ಬರ್ತದೆ. ಅಂದ್ರೆ ಬೇಕಾಬಿಟ್ಟಿ ಸ್ಟಿಚಿಂಗ್ ಮಾಡಿದ್ರೆ ಯಾರು ನಿಮ್ಗೆ ಆರ್ಡರ್ ಕೊಡೋದಿಲ್ಲ. ಚೆನ್ನಾಗಿ ಕ್ವಾಲಿಟಿಯಿಂದ ಇವಾಗ ಯೂಟ್ಯೂಬ್ ಅಲ್ಲೇನೆ ನಾವು ಕಲಿಬೋದು, ಎಲ್ಲೋ ಹೋಗಿ ನಾವು ಕಲಿಬೇಕು ಅಂತ ಇಲ್ಲ. ಎಲ್ಲರ ಹತ್ರನೂ ಫೋನ್ ಇದೆ, ಎಲ್ಲರ ಹತ್ರನೂ ಇಂಟರ್ನೆಟ್ ಇದೆ, ಇದೆಯಾ ಇಲ್ವಾ? ಎಲ್ಲರ ಹತ್ರನೂ 4G 5G ಇಟ್ಕೊಂಡಿದ್ದೀರಾ. ಸೊ ಸುಮ್ಮನೆ ಏನೇನೋ ಟೈಮ್ ವೇಸ್ಟ್ ಮಾಡೋದಕ್ಕೆ ಯೂಟ್ಯೂಬ್ ಅಲ್ಲಿ ಹಾಕಿ ಹೆಂಗೆ ಹೊಲಿಯೋದನ್ನ ಕಲಿಯೋದು, ಯಾವ ತರ ಪ್ಯಾಟರ್ನ್ಸ್ ಇವತ್ತು ಹೋಗುತ್ತೆ, ಅದನ್ನ ಹೆಂಗೆ ಕಟಿಂಗ್ ಮಾಡೋದು, ಹೆಂಗೆ ಸ್ಟಿಚಿಂಗ್ ಮಾಡೋದು ಅಂತ ನೀವು ಕಲ್ತ್ಕೊಂಡು ನೀವೇನೆ ಪ್ರಾಕ್ಟೀಸ್ ಮಾಡಿ ಮನೆ ಮಟ್ಟಿಗೆ, ನೆಂಟರ ಮಟ್ಟಿಗೆ, ಫ್ರೆಂಡ್ಸ್ ಮಟ್ಟಿಗೆ ನೀವು ಸ್ವಲ್ಪ ಚಿಕ್ಕದಾಗಿ ಶುರು ಮಾಡಿದ್ರೆ ಸ್ವಂತ ನಿಮಗೆ ಆಗೋಷ್ಟು ನೀವು ಬಿಸ್ನೆಸ್ ನೀವು ಈಸಿಯಾಗಿ ಮಾಡ್ಕೋಬಹುದು. ನೀವೇ ಸ್ವಂತ ಬೊಟಿಕ್ಕು ಇಡೋದಕ್ಕೆ ಸಾಧ್ಯ ಇಲ್ಲ ಅಂದ್ರೂ ಮತ್ತೊಂದು ಜನ ಯಾರಾದ್ರೂ ಬೊಟಿಕ್ ಇಟ್ಟಿರ್ತಾರಲ್ಲ, ಅವ್ರ ಕಡೆಯಿಂದ ಪೀಸ್ ಕೆಲಸ ಅದು ಇದು ತಗೊಂಡು ಮಾಡೋಷ್ಟು ಇದು ಏನ್ ಹೇಳುದು, ಚುರುಕುತನ ನಿಮ್ಮಲ್ಲಿ ಬರಬೇಕು ಅಂದ್ರೆ ಕೊಟ್ಟಿರೋ ಸೂಯಿಂಗ್ ಮೆಷಿನ್ ನ ಉಪಯೋಗ ಮಾಡಬೇಕು, ಪ್ರಾಕ್ಟೀಸ್ ಮಾಡಬೇಕು. ಉಪಯೋಗ ಮಾಡಿದ್ರೇನೆ ಅದನ್ನ ಸುಮ್ಮನೆ ಒಂದು.
ಎಲ್ರಿಗೂ ನಮಸ್ಕಾರ. ಮಾರೇನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಮಾರೇನಹಳ್ಳಿ ಗ್ರಾಮದಲ್ಲಿ ಇವತ್ತಿನ ದಿನ ನಮ್ಮ ಪಂಚಾಯಿತಿ ವ್ಯಾಪ್ತಿಯಿಂದ ಇವತ್ತು ಮಹಿಳಾ ಸಬಲೀಕರಣ ಕಾರ್ಯಕ್ರಮ ಹಮ್ಮಿಕೊಂಡಿರ್ತೀವಿ. ಒಂದು ಕಾರ್ಯಕ್ರಮ ವಿಶೇಷವಾಗಿ ಶ್ರೀಮಂತ ಕಾರ್ಯಕ್ರಮ. ನಮ್ಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಒಂದು ಸುಮಾರು 10 ಊರುಗಳು ಬರುತ್ತೆ. 10 ಊರುಗಳ ಪೈಕಿ 65 ಜನ ಪ್ರೆಗ್ನೆಂಟು ವುಮೆನ್ಸ್ ಇರ್ತಾರೆ. ಅವ್ರಿಗೆ ಕರೆದು ಒಂದು ಅವ್ರಿಗೆ ಶ್ರೀಮಂತ ಕಾರ್ಯಕ್ರಮವನ್ನು ಮಾಡುವಂಥ ಕಾರ್ಯಕ್ರಮ ಮಾಡಿದ್ವಿ. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ KBG sir ಅವರ ಧರ್ಮಪತ್ನಿಯಾದಂಥ ಮೀನಾಕ್ಷಿ ಮೇಡಮ್ ಅವ್ರು ಬಂದಿರ್ತಾರೆ. ಅವರು ಕೂಡ ಎಲ್ಲ ಮಹಿಳೆಯರಿಗೆ ಆಶೀರ್ವಾದ ಮಾಡಿ ಅವ್ರಿಗೆ ಮುಂದೆ ಕೂಡ ಒಳ್ಳೆಯದಾಗಲಿ ಅಂತೇಳಿ ಒಂದು ಭಾಷಣ ಕೂಡ ಮಾಡಿರ್ತಾರೆ. ಅದೇ ರೀತಿ ಇನ್ನೊಂದು, ನಾವು ನಮ್ಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬಡ ಹೆಣ್ಮಕ್ಳು ಯಾರಿರ್ತಾರೆ ಅವರ ಸ್ವಾವಲಂಬಿ ಜೀವನ ನಡೆಸಲಿಕ್ಕಾಗಿ ನಾವು ವಿಶೇಷವಾಗಿ ನಮ್ಮ ಪುಟ್ಟು ಆಂಜಿನಪ್ಪ ಅವರ ಸಹಕಾರದೊಂದಿಗೆ, ಅದೇ ರೀತಿ ನಮ್ಮ ಪಂಚಾಯಿತಿ ಮಾಜಿ ಅಧ್ಯಕ್ಷರು ನಂಜೇಗೌಡರು, ನಾಗರಾಜಣ್ಣು, ಹಿರಿಯ ಮುಖಂಡರ ಸಹಕಾರದೊಂದಿಗೆ ಒಂದು 50 ಹೊಲಿಗೆ ಯಂತ್ರನ ಇವತ್ತು ಉಚಿತವಾಗಿ ವಿತರಣೆ ಮಾಡ್ತಾಯಿದ್ದೀವಿ ಈ ಒಂದು ಕಾರ್ಯಕ್ರಮದಲ್ಲಿ. ಹೆಚ್ಚಿನದಾಗಿ ನಾವು ವಿಶೇಷವಾಗಿ ಮಹಿಳೆಯರಿಗೆ ಒಂದು ಒತ್ತನ್ನು ಕೊಟ್ಟು ಅವರು ಮುಂದೆ ಬಂದರೆ, ಅವರು ಒಬ್ಬ ಮಹಿಳೆ ಮುಂದೆ ಬಂದು ಸ್ವಾವಲಂಬಿ ಆದರೆ ಅವ್ರ ಕುಟುಂಬ ಕೂಡ ಬೆಳವಣಿಗೆಗಳಾಗ್ತದೆ. ಆದ್ದರಿಂದ ಮಹಿಳಾ ಸಬಲೀಕರಣ ಒಂದು ಕಾರ್ಯಕ್ರಮ ಸುಮಾರು ಒಂದು 500 ಜನ ಇವತ್ತು ಮಾರೇನಹಳ್ಳಿ ವೇಣುಗೋಪಾಲ ಸ್ವಾಮಿ ದೇವಸ್ಥಾನದಲ್ಲಿ ಸೇರಿ ಒಂದು ಕಾರ್ಯಕ್ರಮನ ಅದ್ಧೂರಿಯಾಗಿ ಮಾಡಿರ್ತೀವಿ, ನೆರವೇರಿಸಿರ್ತೇವೆ. ಎಲ್ಲ ತಾಯಂದಿರು ತುಂಬ ಖುಷಿಯಿಂದ ಭಾಗವಹಿಸಿ ಎಲ್ಲ ಫಲಾನುಭವಿಗಳು ಭಾಳ ಖುಷಿಯಾಗಿ ಒಂದು ಕಾರ್ಯಕ್ರಮನ ಮಾಡಿರ್ತಾರೆ. ಧನ್ಯವಾದಗಳು.
ಮಾರೇನಹಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಇದು ಮಹಿಳೆಯರಿಗೆ ಶ್ರೀಮಂತ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರ್ತಾರೆ. ಹಾಗೆಯೇ ನಮ್ಮ ಶ್ರೀಮಂತ ಕಾರ್ಯಕ್ರಮ ನಮ್ಮ ಯುವ ಮುಖಂಡರಾದ ರಾಹುಲ್ ಅಧ್ಯಕ್ಷರು ಮತ್ತು ನಮ್ಮ KBG sir Mrs ಆದ ಕೃಷ್ಣ ಬೈರೇಗೌಡರು, ಮಿಸಸ್ ಆದ ಮೀನಾಕ್ಷಿ ಮೇಡಮ್ ಅವರು, ಹಾಗೆ ನಮ್ಮ ಪಂಚಾಯತಿ ಎಲ್ಲ ಮುಖಂಡರು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿರ್ತಾರೆ. ಈ ಕಾರ್ಯಕ್ರಮದಲ್ಲಿ 65 ಮಹಿಳೆಯರಿಗೆ ಶ್ರೀಮಂತ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಯಶಸ್ವಿಯಾಗಿ ಪ್ರೋಗ್ರಾಮ್ ನಡೆದಿರ್ತದೆ. ಹಾಗೆ ನಮ್ಮ ಪುಟ್ಟು ಆಂಜನಪ್ಪನ ಸಹಕಾರದಿಂದ ಬಡ ಕಾರ್ಮಿಕ ಮಹಿಳೆಯರು ಏನಿರ್ತಾರೆ ಅವರಿಗೆ ಹೊಲಿಗೆ ಯಂತ್ರವನ್ನು ಕೊಟ್ಟಿರ್ತಾರೆ. ಅವ್ರಿಗೂ ದೇವರು ಆರೋಗ್ಯ ಆಯುಷ್ಯ ಕೊಟ್ಟು ಕಾಪಾಡಲಿ. ಹಿಂಗೆ ಅವರು ಮುಂಚೆನಿಂದನೂ ಅಷ್ಟೇ ಬಡವ್ರ ಕಂಡ್ರೆ ತುಂಬ ಪ್ರೀತಿ, ಅವರಿಗೆ ಒಂದು ಅನುಕೂಲ ಮಾಡಬೇಕಂತ ಉದ್ದೇಶದಿಂದ ಎಲ್ಲ ಮಾಡ್ತಾನೆ ಇರ್ತಾರೆ. ಅವ್ರಿಗೂ ಭಗವಂತ ಒಳ್ಳೇದು ಮಾಡಲಿ. ಈ ಕಾರ್ಯಕ್ರಮಕ್ಕೆ ಆಗಮಿಸಿದಂಥ ಎಲ್ಲ ನಮ್ಮ 10 ಗ್ರಾಮ ಪಂಚಾಯತಿಯ ಮಹಿಳಾ ಮನೆಯರಿಗೂ ಮತ್ತು ನಮ್ಮ ಪಂಚಾಯತಿ ವ್ಯಾಪ್ತಿಯ ಎಲ್ಲ ಮುಖಂಡರಿಗೂ ಹಾಗೂ ನನ್ನ ಸಹೋದ್ಯೋಗಿ ರಾಹುಲ್ ಅಧ್ಯಕ್ಷರು ಅವ್ರಿಗೂ ವಂದನೆ ಅರ್ಪಿಸಿ ನಾನು
ನನ್ನ ಆತ್ಮೀಯನಾದ ರಾಹುಲ್ ಅವರಿಗೆ ಹೃತ್ಪೂರ್ವಕ ಧನ್ಯವಾದ ಅರ್ಪಿಸ್ತೇನೆ. ಯಾಕಂದರೆ ಇದೇ ಈ ಚಿಕ್ಕ ವಯಸ್ಸಿಗೆ ಈ ಕಾರ್ಯಕ್ರಮ ಮಾಡೋದು ಅಷ್ಟು ಸುಲಭವಾದ ಮಾತಲ್ಲ. ಬಟ್ ಅವರ ಅಂಕಲ್ ಪುಟ್ಟಆಂಜನಪ್ಪ ಸಹಕಾರ, ಮಾರೇನಹಳ್ಳಿ ತಾಲೂಕು ಪಂಚಾಯತಿ ಅಧ್ಯಕ್ಷರಾದಂಥ ನಾಗರಾಜಣ್ಣವರು ಹಾಗೂ ನಮ್ಮ ಮಾಜಿ ಅಧ್ಯಕ್ಷರು, ಉಪಾಧ್ಯಕ್ಷರುಗಳು ಹಾಗೂ ಪಂಚಾಯತಿ ಮೆಂಬರ್ಗಳು ಎಲ್ಲರೂ ಸೇರಿ ಇದೊಂದು ಕಾರ್ಯಕ್ರಮ ಮಾಡ್ತಾರೆ. ಒಂದು ಹಬ್ಬದ ವಾತಾವರಣ ಸೃಷ್ಟಿಯಾಗಿ ಒಂದು ಮೆರುಗು ಕೊಟ್ಟಿದೆ ನಮ್ಮ ಮಾರೇನಹಳ್ಳಿ ಗ್ರಾಮ ಪಂಚಾಯತಿಗೆ. ಬಟ್ ಈ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ 22 ವರ್ಷಕ್ಕೆ ಅವನು ಚೇರ್ಮನ್ ಆಗಿ ಒಂದು ಕೆಲಸ ಮಾಡ್ತಾ ಇರೋದು ನಮಗೊಂದು ಸದುಪಯೋಗ, ಸೌಭಾಗ್ಯ, ಹೆಮ್ಮೆಯ ವಿಷಯ.
ಹೆಮ್ಮೆಯ ವಿಷಯ.
ಆದ್ದರಿಂದ ನಮಗೆಲ್ಲ ಖುಷಿ ಆಗ್ತಾ ಇದೆ. ಇನ್ನು ಮುಂದೆ ಹಲವಾರು ಕಾರ್ಯಕ್ರಮಗಳನ್ನು ಮಾಡಿ ಹೆಚ್ಚಿನ ಒಂದು ಸ್ಥಾನಮಾನಗಳನ್ನು ಗಳಿಸಿ ಇನ್ನು ಮುಂದುವರಿಲಿ ಅಂತ ನಾನು ಆಶೀರ್ವಾದ ಮಾಡ್ತೀನಿ.
ತಮ್ಮ ಹೆಸರು?
ನನ್ನ ಹೆಸರು ಗೀತಾ ಆನಂದ್ ಕುಮಾರ್, ಮಾರೇನಹಳ್ಳಿ ಗ್ರಾಮ ಪಂಚಾಯತ್ ಸದಸ್ಯರು.
ಎಷ್ಟೋ ಜನ ಹೆಣ್ಮಕ್ಳಿಗೆ ಈ ಥರ ಆಸೆ ಇರುತ್ತೆ ಮಾಡಿಸ್ಕೋಬೇಕು ಅಂತ. ಕೆಲವೊಂದು ಮನೆಗಳಲ್ಲಿ ಅನುಕೂಲ ಇರಲ್ಲ. ಸೊ ಈ ಕಾರ್ಯಕ್ರಮದಿಂದ ಅವ್ರ ಆಸೆಗಳೆಲ್ಲ ಈಡೇರುತ್ತೆ ಅನ್ಕೊಂತೀನಿ. Thanks, ತುಂಬ ಖುಷಿ ಆಯಿತು.
ಮಾರೇನಹಳ್ಳಿ ಅಧ್ಯಕ್ಷರು ಕೆಲಸ ಹೆಂಗೆ ಇದೆ?
ಅವರಿಗೆಲ್ಲ ಮಾಡಿರೋರಿಗೆಲ್ಲ ಒಂದು ಧನ್ಯವಾದಗಳು ಅರ್ಪಿಸ್ಬಿಟ್ಟು ಈ ಥರ ಕಾರ್ಯಕ್ರಮ ಮಾಡಿದ್ದಾರೆ.
ಈ ಪ್ರೋಗ್ರಾಮ್ ಯಾರ್ಯಾರು ಯಶಸ್ವಿ ಮಾಡಿಕೊಟ್ಟಿದ್ದಾರೋ ಅವರೆಲ್ಲರಿಗೂ thanks.